ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ಸೈಲೆಂಟ್ ಲೆಟರ್ಸ್ ಅಂದರೆ ಇಂಗ್ಲಿಷ್ನಲ್ಲಿ ಕೆಲವು ಪದಗಳಲ್ಲಿ ಬರೆಯಲ್ಪಟ್ಟರೂ ಉಚ್ಚಾರಣೆಯಾಗದ ಅಕ್ಷರಗಳು ಎಂದು ಅರ್ಥ. ಉದಾಹರಣೆಗೆ, ನೈಫ್ ಅಂದರೆ ಚಾಕು. ಇಲ್ಲಿ ಸೈಲೆಂಟ್ ಲೆಟರ್ ಕೆ ಉಚ್ಚಾರಣೆಯಾಗುವುದಿಲ್ಲ. ನೈಫ್. ರೈಟ್ ಬರೆಯುವುದು. ರೈಟ್ ಪದದಲ್ಲಿ ಸೈಲೆಂಟ್ ಲೆಟರ್ ಡಬ್ಲ್ಯೂ. ಅವರ್ ಅಂದರೆ ಗಂಟೆ. ಇಲ್ಲಿ silent letter H. R. Comb ಬಾಚಣಿಗೆ. Silent letter D. Comb. Half ಅರ್ಧ. ಇಲ್ಲಿ ಸೈಲೆಂಟ್ ಲೆಟರ್ ಎಲ್. ಹಾಫ್. ಇದು ಇಂಗ್ಲಿಷ್ನಲ್ಲಿ ಸೈಲೆಂಟ್ ಲೆಟರ್ಸ್ ಅನ್ನು ಸರಳವಾಗಿ ತಿಳಿಯುವ ಒಂದು ಉಪಾಯ. ಇನ್ನು ಮುಂದೆ ಈ ರೀತಿಯ ಸೈಲೆಂಟ್ ಲೆಟರ್ಸ್ ಇರುವ ಪದಗಳನ್ನು ನೀವು ಗಮನಿಸಿರಿ ಮತ್ತು ಪ್ರಾಯೋಗಿಕವಾಗಿ ಬಳಸಿ. ವಿಡಿಯೋ ಇಷ್ಟ ಆಯಿತು ಎಂದುಕೊಳ್ಳುತ್ತೇವೆ. ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಚಾನಲ್ ಅನ್ನು ಸಬ್‌ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.